ಸರ್ ಫೈವ್ ಮೆಂಬರ್ಸು ಕೊಟ್ಟರು ಸರ್.
ಬ್ಲಡ್ಡಾ?
ಹಾಂ ಸರ್, ತುಂಬ thank you sir.
ದೇವ್ರು ಒಳ್ಳೇದ್ ಮಾಡ್ಲಿ ಅಮ್ಮ. ಏನಾಗಿದೆ ಮಗುಗೆ?
Sir sir open heart surgery ಇದೆ ಸರ್ ಅವನಿಗೆ. ಆ್ಯಂಜಿಯೋಗ್ರಾಮ್ ಆದಮೇಲೆ ಸರ್ಜರಿ ಮಾಡ್ತಾರಂತೆ ಸರ್.
ಹಾ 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 ಏ- ಆ, ಸರಿ ಅಮ್ಮ, ಸರಿ ಅಮ್ಮ, ನಿಮ್ಗೆ ಒಳ್ಳೇದ್.
ಅಂದರೆ ಪೈಪ್ ಇಲ್ಲ ಸರ್ ಅವನಿಗೆ, ಹೋಲ್ ಆಗಿ ಪೈಪ್ ಇಲ್ಲ, ಬ್ಲಡ್ ಸರ್ಕ್ಯುಲೇಷನ್ ಹೋಲ್ ಮುಚ್ಬಿಟ್ಟಿದೆಯಂತೆ.
ಅಯ್ಯಯ್ಯೋ. ನನ್ನ ನಂಬರ್ ಯಾರು ಕೊಟ್ಟಿದ್ ನಿಮ್ಗೆ?
ಸರ್ ಇನ್ಸ್ಟಾದಲ್ಲಿ ನಿಮ್ಮ ಪೇಜಸ್ ಫಾಲೋ ಮಾಡ್ತಾ ಇದ್ದೆ ಸರ್ ನಾನು.
ಹಾ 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 ಹಾ.
ಹಂಗೆ ಜಸ್ಟ್ ಹೆಲ್ಪ್ ಏನಾದರೂ ಬೇಕಾ ಮಾಡ್ತೀರಾ ಅಂದ್ಕೊಂಡು ಹಂಗೆ ಇನ್ಸ್ಟಾದಲ್ಲೇ ಕಾಲ್ ಅಂತ ಇತ್ತು ಸರ್, ನಂಬರು ಬಂತು ನಿಮ್ಮದು, ಹಂಗೆ ಕಾಲ್ ಮಾಡಿದೆ ನಿಮಗೆ.
ಹ್ಮ್ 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 ಹ್ಮ್. ಮಗು ಕಂಡೀಷನ್ ಹೇಗಿದೆ ಅಮ್ಮ?
ಸರ್ ಮಗು ಕಂಡೀಷನ್ ಅದೇ ಊಟ ಏನು ತಿಂತಾ ಇಲ್ಲ ಸರ್ ಅವನು.
ಹಾ ಹಾ ಹಾ
ಅದೇ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ.
ಹಾ
ಅದೇ ಇವಾಗ ಓ ಟಿ ಕರ್ಕೊಂಡು ಹೋಗಿದ್ದಾರೆ ಸರ್ ಎಂಜಿಯೋಗ್ರಾಮ್ ಮಾಡೋಕ್ಕೆ.
ಹಾ ಹಾ ಹಾ.
ತುಂಬ ತುಂಬ thank you sir.
ದೇವ್ರು ಒಳ್ಳೇದ್ ಮಾಡ್ಲಿ ಅಮ್ಮ, ದೇವ್ರು ಒಳ್ಳೇದ್ ಮಾಡ್ಲಿ.
ಹಾಂ ಹಾಂ ಸರ್.
ಎಲ್ ಎಲ್ಲಿಂದ ಬಂದಿದ್ರು ಹುಡುಗರು ಅವರು?
ಸರ್ ಇಲ್ಲೇ ಕಾಲೇಜಿಂದ ಬಂದಿದ್ದಾರಂತೆ ಸರ್, ಇಬ್ಬರು ಔಟ್ಸೈಡಿಂದ ಬಂದಿದ್ದು.
ಹೌದು ಹೌದು. ಓಕೆ ಓಕೆ ಐದು ಈಗ ಈಗ ನೆಕ್ಸ್ಟ್ ಏನಾದ್ರು ಬೇಕಾಗುತ್ತಾ ಬ್ಲಡ್?
ಮೂರು
ಈಗ ಐದ್ ಜನದ ಆಯ್ತಲ್ವಾ?
ಹಾಂ, ಐದು ಜನದ್ದು ಆಗಿದೆ ಸರ್, ಇವಾಗ ಸಾಕು. ಅವ್ರು ನೆಕ್ಸ್ಟು ಇನ್ನೂ ಏನಾದರೂ ಹೇಳಿದ್ರೆ ನಿಮಗೆ ಕಾಲ್ ಮಾಡ್ತೀನಿ ಸರ್.
ಹಾ ಹಾ ಹಾ. ಖಂಡಿತ ಮಾಡಿ ಮಾಡಿ. ಹಾ?
ಹಾಂ ಹಾಂ
ದೇವ್ರು ಒಳ್ಳೇದ್ ಮಾಡ್ಲಿ. ಇದನ್ನ ಮುಖ್ಯವಾಗಿ ರವಿ ಅಣ್ಣ ಅಂತ ಇದಾರೆ, ಅವ್ರಿಗೆ ಫೋನ್ ಮಾಡಿದ್ದೆ, ಅವ್ರು ಅರೇಂಜ್ ಮಾಡಿದ್ದು.
ಹಾಂ ಹಾಂ ಹಾಂ
ಅವ್ರಿಗೆ ಭಗವಂತ ಆಯುಷ್ ಆರೋಗ್ಯ ಕೊಡ್ಲಿ, ನಿಮ್ಗೂ ಒಳ್ಳೇದಾಗ್ಲಿ.
ಹಾಂ ಸರ್, ಅವ್ರಿಗೂ ಕಾಲ್ ಮಾಡಿದೆ ಸರ್, ಹೊರಟಿದ್ದೀವಿ ಹೊರಟಿದ್ದೀವಮ್ಮ ಅಂತ ಹೇಳಿದ್ರು.
Thank you. Hmm Thank you.
ಅವ್ರಿಗೂ thanks ಹೇಳಿದೆ ಸರ್.
ಚೆನ್ನಾಗಿ ನೋಡ್ಕೊಳ್ಳಿ ಪಾಪುನ.
ಹಾಂ ಓಕೆ ಸರ್.
ಏನಾದ್ರು ಮತ್ತೆ ಬ್ಲಡ್ ಬೇಕಿದ್ರೆ ಕಾಲ್ ಮಾಡಿ, ನಾನು ಖಂಡಿತ ಸ್ಪಂದಿಸ್ತೀನಿ.
ಹಾಂ ಸರ್. ಹಾಂ ಹಾಂ ಸರ್, ತುಂಬ thank you sir.
Thank you, thank you madam, thank you.